ಮುಂಬರುವ ಲೋಕಸಭಾ ಚುನಾವಣೆಗೆ ಕರ್ನಾಟಕದ ಇಪ್ಪತ್ತು ಕ್ಷೇತ್ರಗಳು ಸೇರಿದಂತೆ ಭಾರತೀಯ ಜನತಾ ಪಕ್ಷ ಎಪ್ಪತ್ತೆರಡು ಅಭ್ಯರ್ಥಿಗಳ ಎರಡನೇ ಪಟ್ಟಿಯನ್ನು ಇಂದು ಬಿಡುಗಡೆ ಮಾಡಿದೆ. ಈ ಕುರಿತು ಒಂದು ವರದಿ. ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಂದು ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನು ಬಿಜೆಪಿ ಪ್ರಕಟಿಸಿದೆ. ರಾಜ್ಯದ ಅಭ್ಯರ್ಥಿಗಳ ವಿವರ ಇಂತಿದೆ. ಚಿಕ್ಕೋಡಿ ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಗಲಕೋಟೆ ಪಿಸಿ ಗದ್ದಿಗೌಡರ್, ವಿಜಯಪುರ ರಮೇಶ್ ಜಿಗಜಿಣಗಿ, ಬೀದರ್ ಭಗವಂತ ಖೂಬಾ, ಕೊಪ್ಪಳ ಬಸವರಾಜ ಖ್ಯಾವತೂರು, ಬಳ್ಳಾರಿ ಬಿ ಶ್ರೀರಾಮುಲು, ಹಾವೇರಿ ಬಸವರಾಜ ಬೊಮ್ಮಾಯಿ, ಧಾರವಾಡ ಪ್ರಹ್ಲಾದ್ ಜೋಶಿ, ದಾವಣಗೆರೆ ಗಾಯತ್ರಿ ಸಿದ್ದೇಶ್ವರ, ಶಿವಮೊಗ್ಗ B Y Raghavendra, Udupi Chikkamagaluru Kota Srinivasa Poojary, Dakshina Kannada captain Brijesh Chowta, Tumakuru V Somanna, Mysuru Yaduveera Krishnadatta Chamaraja Wadiyar, Chamarajanagar S Balaraj, Bengaluru ಗ್ರಾಮಾಂತರ ಡಾಕ್ಟರ್ ಸಿಎನ್ ಮಂಜುನಾಥ್, ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ, ಬೆಂಗಳೂರು ಕೇಂದ್ರ ಪಿಸಿ ಮೋಹನ್, ಬೆಂಗಳೂರು ದಕ್ಷಿಣದಿಂದ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ನೀಡಲಾಗಿದೆ. ಇನ್ನು ಎಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಪ್ರಕಟವಾಗಬೇಕಾಗಿದೆ. ಇಂದು ಪ್ರಕಟವಾಗಿರುವ ಎಪ್ಪತ್ತೆರಡು ಕ್ಷೇತ್ರಗಳ ಪೈಕಿ ಉಳಿದಂತೆ ದಾದ್ರಾ ನಗರ್ ಹವೇಲಿ, ದಾಮನ್ ದಿಯು ತಲಾ ಒಂದು ಕ್ಷೇತ್ರ, ದೆಹಲಿ ಎರಡು, ಗುಜರಾತ್ ಏಳು, ಹರಿಯಾಣ ಆರು, ಹಿಮಾಚಲ ಪ್ರದೇಶ ಎರಡು, ಕರ್ನಾಟಕ ಇಪ್ಪತ್ತು, ಮಧ್ಯಪ್ರದೇಶ ಐದು, ಮಹಾರಾಷ್ಟ್ರ ಇಪ್ಪತ್ತು, ತೆಲಂಗಾಣ ಆರು, ತ್ರಿಪುರಾ ಎರಡು ಮತ್ತು ಉತ್ತರಾಖಂಡ ರಾಜ್ಯದ ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಪ್ರಕಟಿಸಿದೆ. ಮೊದಲ ಪಟ್ಟಿಯಲ್ಲಿ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಿತ್ತು. ಎರಡನೇ ಪಟ್ಟಿಯಲ್ಲಿ ಎಪ್ಪತ್ತೆರಡು ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಲಾಗಿದೆ.